ಮಾಜಿ
ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಅರಸೀಕೆರೆ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಇಂಗಳಕುಪ್ಪೆ ಕೃಷ್ಣೇಗೌಡರವರ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ರೈತರಿಗೆ ನೀಡುತ್ತಿರುವ ಕಿರುಕುಳದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ನಗರದ ಟಿಬಿ ವೃತ್ತದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ಕಚೇರಿ ಮುಂಭಾಗ ಧರಣಿ ಕುಳಿತು ಪ್ರತಿಭಟಿಸಿ ಕಾರ್ಯಪಾಲಕ ಅಭಿಯಂತರರಾದ ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದರು. ಮನವಿಗೆ ಉತ್ತರಿಸಿದ ಮಂಜುನಾಥ್ ರವರು ಸಮಸ್ಯೆಯನ್ನು 2 ದಿನಗಳ ಒಳಗೆ ಪರಿಹಾರ ಮಾಡುವ ಭರವಸೆ ನೀಡಿದ ಹಿನ್ನೆಲೆ ರೈತರು ಪ್ರತಿಭಟನೆಯನ್ನು ಕೈಬಿಟ್ಟರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯ ವರಿಷ್ಠರಾದ ಹೆಮ್ಮಿಗೆ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಶ್ನೂರ್, ಹಾಸನ ಜಿಲ್ಲಾಧ್ಯಕ್ಷರಾದ ದಯಾನಂದ್, ಹಾಸನ ಮಹಿಳಾ ಜಿಲ್ಲಾಧ್ಯಕ್ಷರಾದ ನಾಗವೇಣಿ, ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದ ಜಿತೇಂದ್ರ, ಅರಸೀಕೆರೆ ತಾಲೂಕು ಅಧ್ಯಕ್ಷರಾದ ಉಮೇಶ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷರಾದ ದೃಶ್ ಬೆಳ್ಳಿಕಟ್ಟಿ, ಮೈಸೂರು ಜಿಲ್ಲಾಧ್ಯಕ್ಷರಾದ ಮಾಲಿಕ್ ಅರ್ವತಿ, ಮೈಸೂರು ಗೌರವಾಧ್ಯಕ್ಷರಾದ ಕೆಂಪರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರೈತರ ಸಮಸ್ಯೆ ಆಲೋಚನೆ ಮಾಡಿದ ಇಷ್ಟ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ, ಚೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರ ಸಾಲುಗ, ರೈತ ಸಾಲುಗಾರನಲ್ಲ, ಸರ್ಕಾರವೇ ಬಾಕಿದಾರ. ರೈತ ಸಾಲುಗಾರನಲ್ಲ, ಸರ್ಕಾರವೇ ಬಾಕಿದಾರ. ಜೈ ಜವಾನ್, ಜೈ ಜವಾನ್. ರೈತ ಹೋರಾಟಗಾರ, ರೈತ ಹೋರಾಟಕ್ಕೆ.
ಹಾಕಿ ಇಲ್ಲಿ ಯಾರೋ ಮೇಡಮ್ ಬರ್ತಾರೆ.
ಈಗ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿಕ್ಕೆ ಹೋಗಿದ್ದಾರೆ.
ಅಲ್ಲಿ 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 ಒಳಗಡೆ.
ಅದೇ ರೀತಿ ದೇಸಾಯಿ ಸಾಹೇಬರು ದಯಾನಂದ ಅವರು ಸಹ ಬಂದಿದ್ದಾರೆ. ನಮ್ಮ ಕರ್ನಾಟಕ ಎಲ್ಲ ರೈತ ಹೋರಾಟ.
ಮಾನವ ಸರಪಣಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ರೈತ ಬಣ ಅರಸೀಕೆರೆ ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರ ಕೃಷ್ಣೇಗೌಡರು, ದೇಸಾಯಿ ಸಾಹೇಬರು ಬಂದಿದ್ದಾರೆ. ಇವತ್ತ ರೈತರಿಗೆ ನ್ಯಾಯ ಕೊಡಿಸೋಕ್ಕೋಸ್ಕರ ವಿದ್ಯುತ್ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ಖಂಡಿಸಿ ಇವತ್ತ ರಸ್ತೆ ತಡೆ ರಸ್ತೆ ಮಾನವ ಸರಪಣಿಯನ್ನು ನೀಡುತ್ತಿರುವ ವಿದ್ಯುತ್ ಕಿರುಕುಳದ ಸಮಸ್ಯೆಯ ಪರವಾಗಿ ಇವತ್ತು ನಾವು ಮಾನವ ಸರಪಣಿಯನ್ನು ನಿರ್ಮಾಣ ಮಾಡಿ ವಿದ್ಯುತ್ ಇಲಾಖೆಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ವಿದ್ಯುತ್ ಇಲಾಖೆಗೆ ಮಾನವ ಸರಪಣಿಯನ್ನ ನಿರ್ಮಾಣ ಮಾಡಿ ಇವತ್ತು ಪ್ರತಿಭಟನೆಯ ಮುಖಾಂತರ ಮನವಿಯನ್ನ ನಾವು ಸಲ್ಲಿಸಲಿಕ್ಕೆ ಹೋಗುತ್ತಾ ಇದ್ದೇವೆ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಬಣಕ್ಕೆ, ವೀರಪ್ಪ ದೇಶೂರವ್ರಿಗೆ, ವೀರಪ್ಪ ದೇಶೂರವ್ರಿಗೆ, ಕೃಷ್ಣೇಗೌಡರಿಗೆ, ಇಂಗಳಗುಪ್ಪೆ ಕೃಷ್ಣೇಗೌಡರಿಗೆ, ದಯಾನಂದ್ ಪಾಟೀಲ್ರಿಗೆ, ನಾಗವೇಣಿ ಅವರಿಗೆ, ದಯಾನಂದ್ ಅವರಿಗೆ, ಹಾಸನ ಜಿಲ್ಲಾ ಅಧ್ಯಕ್ಷರಾದ ದಯಾನಂದ್ ಅವರಿಗೆ, ನಾಗವೇಣಿ ಅವರಿಗೆ ಜೈಲು ಬರೋ ಕಾರ್ಯಕ್ರಮವನ್ನು ಮಾಡಬೇಕಾಗಿ ನಾವು ಹಿಂದೆ ಸರಿಯುವುದಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನು ಇದನ್ನು ಮಾಡಿ ತೀರ್ತೇವೆ ಅಂತ ಹೇಳಿ ಈ ದಿಶೆಯಲ್ಲಿ ನಾನು ಹೇಳ್ತಿದ್ದೇನೆ. ಮುಂಬರುವ ದಿನದಲ್ಲಿ ನಾವು ಕರ್ನಾಟಕ ರೈತ ಜೈಲು ಬರೋ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿ ಈ ದಿಶೆಯಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ರಾಜ್ಯಾಧ್ಯಕ್ಷರಾದ ಇಂಗಳಗುಪ್ಪೆ ಕೃಷ್ಣೇಗೌಡರನ್ನ ಮಾತಾಡೋಣ. ಹಾಸನ ಜಿಲ್ಲೆಯ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ಜಿಲ್ಲೆ ಹಾಸನ ಜಿಲ್ಲೆಯ ಈ ದೇಶದ ಒಬ್ಬರು ಮಾಜಿ ಪ್ರಧಾನಿಗಳು ಈ ದೇಶಕ್ಕೆ ರಾಜಧಾನಿ ಜಿಲ್ಲೆಯಲ್ಲಿ ನಮ್ಮ ಮಣ್ಣಿನ ಮಗ, ಒಬ್ಬ ರೈತರ ಮಗನನ್ನ ಈ ದೇಶದ ಪ್ರಧಾನಿಯಾಗಿ ಕೊಟ್ಟಂತ ಈ ಭೂಮಿಗೆ ನಾನು ನಮಸ್ಕರಿಸ್ತಾ, ಇವತ್ತು ಏನು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಿರುವಂತ ಕೆಇಬಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಇವತ್ತೇನು ನಮ್ಮ ರೈತರಿಗೆ ನೀಡ್ತಿರುವಂತ ಕಿರುಕುಳವನ್ನ ಖಂಡಿಸಿ ಇವತ್ತು ಏನ್ ನಾವು ಹೋರಾಟವನ್ನು ಚಾಲನೆ ಕೊಟ್ಟಿದ್ದೇವೆ ಬಂಧುಗಳೇ. ಇನ್ನು ಇವತ್ತಿಂದ ಕೆಇಬಿ ಆಫೀಸ್ ಹತ್ರ ಅಹೋರಾತ್ರಿ ಧರಣಿಯನ್ನ ಇವತ್ತು ಚಾಲನೆ ಮಾಡಿದ್ದೀವಿ. ಈ ಸರ್ಕಾರಕ್ಕೆ, ಈ ರಾಜ್ಯ ಸರ್ಕಾರ ಇವತ್ತೇನು ರೈತರ ಹೆಸರು ಹೇಳಿ ಪ್ರಮಾಣ ಸ್ವೀಕರಿಸಿದಂತ ಸಂದರ್ಭದಲ್ಲಿ ರೈತ ಈ ದೇಶದ ಬೆನ್ನೆಲುಬು ಅಂತ ಏನು ಹೇಳಿ
ಕೆಂಗಲ್ ಹನುಮಂತಯ್ಯರು ಕಟ್ಟಿಕೊಟ್ಟಂತ ವಿಧಾನಸೌಧದಲ್ಲಿ ಪ್ರಮಾಣವಚನ ಸ್ವೀಕರಿಸಿದಂತೆ ಇವತ್ತು ರೈತರಿಗೆ ಆಗ್ತಿರುವಂತ ಅನ್ಯಾಯವನ್ನ ತಾವೆಲ್ಲ ನೋಡ್ತಾ ಇದ್ರಿ ಬಂಧುಗಳೇ. ನಾವಿವತ್ತೇನೇನು ಹೇಳೋದು ಅಂತಂದ್ರೆ, ಇವತ್ತೇನು ಹಿಂದೆ ಇದ್ದಂತ ಸನ್ಮಾನ್ಯ ದಿವಂಗತ ಬಂಗಾರಪ್ಪನವರು ರೈತರಿಗೆ ಉಚಿತವಾಗಿ ಕರೆಂಟನ್ನು ಕೊಡಬೇಕು ಅಂತ ಅವರ ಕಾಲದಲ್ಲಿ ಆದೇಶವನ್ನು ಮಾಡಿದ್ರು. ಅದೇ ರೀತಿಯಾಗಿ ಯಾವುದೇ ಸರ್ಕಾರಗಳು ಬಂದರೂ ರೈತರಿಗೆ ಉಚಿತವಾಗಿ ಕರೆಂಟನ್ನು ಕೊಡಬೇಕು ಅಂತ ನಾವು ಒತ್ತಾಯಿಸ್ತೇವೆ ಬಂಧುಗಳೇ. ಜೊತೆಗೆ ಕಳೆದ 2-3 ವರ್ಷಗಳಾದರೂ ಸಹ ರೈತರಿಗೆ TC ನೀಡದೆ ಹಣ ಕಟ್ಟಿಸಿಕೊಂಡು ಹಿಂಸೆ ನೀಡುತ್ತಿರುವ ಗೋವಾ ಹಾಗೂ ಕೆಲವು ಭಾಗದಲ್ಲಿ 25 kV TCಯನ್ನು, 60 kV TCಯನ್ನು, 100 kV TCಯನ್ನು ರೈತರಿಂದ ಹಣ ವಸೂಲಿ ಮಾಡಿ ಸರಿಯಾಗಿ ವಿದ್ಯುತ್ ನೀಡದೆ ತುಂಬಾ ತೊಂದರೆ ನೀಡುತ್ತಾರೆ. ಹಾಗೂ ರೈತರ ರಸೀತಿ ನೀಡಿದ ಕೊಳವೆ ಬಾವಿ ವಿದ್ಯುತ್ ಸಂಪರ್ಕ ನೀಡದೆ ಹಾಗೂ ಅರಸೀಕೆರೆ ತಾಲೂಕಿನ ಸಾರ್ವಜನಿಕರು ಸರಿಯಾದ ರೀತಿ ವಿದ್ಯುತ್ ಸಂಪರ್ಕ ನೀಡದ ಸಾರ್ವಜನಿಕರು ಸಹ ತುಂಬಾ ತೊಂದರೆಯಾಗಿರುತ್ತದೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಯ ಅಧಿಕಾರಿಗಳು ಕಂಪ್ಲೇಂಟ್
ನಾಗೇನಹಳ್ಳಿಯಲ್ಲಿ ಸುಮಾರು 4 ಬೋರ್ಗಳನ್ನು ಕೊರೆಸಿದ್ದಾರೆ. ಅದಕ್ಕೆ ಸುಮಾರು 2021 ನಲ್ಲಿ ಹಣ ಪಡೆದು ಗುತ್ತಿಗೆದಾರರು ಮತ್ತಿನ್ನ ಅಧಿಕಾರಿಗಳು ಹಣ ಪಡೆದು ರೈತರಿಗೆ TCಯನ್ನು ಇಟ್ಟುಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ಬಿಲ್ ಇದನ್ನು ನಂಬರ್ ಅನ್ನು ಕೊಟ್ಟಿಲ್ಲ. ತಂಬಾಕು ಹಾಕಿದ್ದಾರೆ, TC ಆಗಿದೆ, ಚಾರ್ಜ್ ಆಗಿದೆ, ಎಲ್ಲ ಆಗಿದೆ. ಈಗ ರೈತರು ಬೆಳೆ ಹಾಳಾಗಿ ಹೋಗ್ತಾ ಇದೆ. TC ಏನಾಗಿದೆ ಹೋಗಿದೆ, TC ಹಾಳಾಗಿ ಹೋಗಿದೆ ಆಲ್ರೆಡಿ. ಅದಕ್ಕೆ ಆ ರೈತರು ಬಂದು ಮನವಿ ಮಾಡ್ಕೊಂಡಾಗ ನಮ್ಮ TC ಕೊಡಿ ಅಂತಂದ್ರೆ ಈ ರೈತರು ಅಧಿಕಾರಿಗಳು ಏನಾಗಿದೆ, KB ಅಧಿಕಾರಿಗಳು TC ರೈತರಿಗೆ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಅದು ದಾಖಲಾತಿಗಳೇ ಇಲ್ಲ. ಆಫೀಸ್ ಒಳಗಡೆ ಬೆಸ್ಕಾಂ ಇದರಲ್ಲಿ ಆಫೀಸ್ ಒಳಗಡೆ ದಾಖಲಾತಿಗಳಿಲ್ಲ ರೈತರದು. ಆದ್ರಿಂದ ಏನಾಗಿದೆ, ಬಿಲ್ಲು ಇಲ್ಲ, ಏನೂ ಇಲ್ಲ, ರೈತರು ದುಡ್ಡು ಕಟ್ಬಿಟ್ಟು ಆರಾಮ ಮನೇಲಿದ್ದಾರೆ. ಅದನ್ನ ಕೇಳಿ ರೈತರು ಬಂದು ಕೇಳಿದ್ರೆ ನಮ್ಮ ದಾಖಲಾತಿಗಳು ತಗೊಂಬನ್ನಿ, ನಂಬರ್ ತಗೊಂಬನ್ನಿ, TC ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬರೋವರೆಗೂ, ನಮ್ಮ ಶಾಸಕರು ಬರೋವರೆಗೂ ಈ ಧರಣಿಯನ್ನು ಯಾವುದೇ ಕಾರಣಕ್ಕೂ ನಾವು ವಾಪಸ್ ತಗೊಳ್ಳೋದಲ್ಲ, ಧರಣಿ ಹೋರಾಟ ಇದ್ದೇ ಇರುತ್ತೆ. ತಾಲೂಕು ದಂಡಾಧಿಕಾರಿಗಳು ಬರಬೇಕು, ಬೆಸ್ಕಾಂ ಯಾರು ಅಧಿಕಾರಿ ಇದ್ದಾರೆ ಅವರು ಬರಬೇಕು. ಎಲ್ಲ ಬಂದು ಈ ನಮ್ಮ ಮನವಿಯನ್ನು ಸಲ್ಲಿಸಿ ನನಗೆ ಗಡುವು ಕೊಡಬೇಕು, ಇಷ್ಟು ದಿನದೊಳಗಡೆ ನಿಮ್ಮ ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ಮನವಿ ಕೊಡಬೇಕು. ಗುತ್ತಿಗೆದಾರರು ಉಮೇಶ್ ಅಂತ ಇದ್ದಾರೆ, ನಮ್ಮ ರೈತರ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟು ದಾಖಲಾತಿ ಕೊಡ್ತಾ ಇಲ್ಲ. ಸುಮಾರು ಸರಿ ಬಂದು ಕೇಳೋದ್ರೆ ಹರಿಸ್ವಾಮಿ ಅಂತ ಒಬ್ರು ಇದ್ದಾರೆ, ಆಮೇಲೆ ಪರಮಶಿವಣ್ಣ ಅಂತ ಇದ್ದಾರೆ, ಸುನಿ ಅಂತ ಇದ್ದಾರೆ. ಅವ್ರನ್ನ ದಾಖಲಾತಿ ಕೇಳಿದ್ರೆ ದಾಖಲಾತಿ ಒದಗಿಸಿಕೊಡ್ತಾ ಇಲ್ಲ. ಹಣ ಪಡೆಯಕ್ ಮಾತ್ರ ಬೇಕಾಗತ್ತೆ ರೈತರ ಕಡೆಯಿಂದ, ರೈತರಿಗೆ ದಾಖಲಾತಿ ಕೊಡಕ್ಕಾಗಲ್ಲ. ಅಧಿಕಾರಿಗಳ ಹತ್ರ ಕೇಳಿದ್ರೆ ಹತ್ರ ಯಾವ ದಾಖಲಾತಿ ಇಲ್ಲ ಕೊಡಲ್ಲ ಅಂತ ಹೇಳ್ತಾರೆ. ಆದ್ರಿಂದ ನಮ್ಮ ಇಂಗಳಗುಪ್ಪೆ ಕೃಷ್ಣೇಗೌಡರು ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ರೈತ ಎಲ್ಲ ಹೋರಾಟಗಾರರ ಕಡೆಯಿಂದ ನಾವು ಈ ಮುಷ್ಕರವನ್ನು ವಾಪಸ್ ಪಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಮುಂದೂಡ್ತೀವಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಎಂತ ಅಧಿಕಾರಿ ಯಾರೇ ಬರ್ಲಿ, ಈ ಮುಷ್ಕರ ಇಲ್ಲಿಂದ ಎದ್ದು ಹೋಗೋದಿಲ್ಲ. ನಮ್ DC ಪರವಾಗಿ ಬರಬೇಕು. ಇಲ್ಲೇ ಈ ಸಮ್ಮುಖದಲ್ಲಿ, ನಮ್ಮ ಸಭೆ ಸಮ್ಮುಖದಲ್ಲಿ ರೈತರಿಗೆ ಏನಾಗಬೇಕು ಅನ್ನೋ ನ್ಯಾಯ ಕೊಡಿಸೋವರೆಗೂ ಈ ಮುಷ್ಕರವನ್ನು ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರವಾಗಿ ಮಾತನಾಡಿ ಜೈ ಜವಾನ್, ಜೈ ಜವಾನ್. ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಬೆಸ್ಕಾಂ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ, ನೀತಿಗೆಟ್ಟ ಸರ್ಕಾರಕ್ಕೆ, ಈ ಎಮ್ಮೆ ಚರ್ಮ ಸರ್ಕಾರಕ್ಕೆ ಈ ಎರಡು ಮಾತನ್ನ.
ಇವತ್ತೇನಾಗಿದೆ ಇವತ್ತು ಹಾಸನದಲ್ಲಿ? ಏನ್ ಸಮಸ್ಯೆ? ಯಾತಕ್ಕೋಸ್ಕರ ಈ ರೈತರು ಇಲ್ಲಿ ಬಂದಿದ್ದಾರೆ? ನೀವು ದಯವಿಟ್ಟು ಅಧಿಕಾರಿಗಳು ಏನಕ್ಕೆ ಕರೆಂಟ್ ಕೊಡ್ತಾ ಇಲ್ಲ, ಏನಕ್ಕೆ TC ಆಗ್ತಾ ಇಲ್ಲ ಅನ್ನೋ ಉತ್ತರ ಕೊಡ್ಬೇಕು. ಇವತ್ತು ಈ ಗಳಿಗೆಲೆ ಕೊಡ್ಬೇಕು, ಈ ಕ್ಷಣದಲ್ಲಿ ಕೊಡ್ಬೇಕು. ನಿಮ್ಮ ಈ ಕ್ಷೇತ್ರದ ಶಾಸಕರಿಗೆ ಒಂದು ಮನವಿ ಮಾಡಿ ಹೇಳ್ತೀನಿ, ಶಿವಲಿಂಗೇಗೌಡ್ರೆ, ನೀವು ದಿಟ್ಟ ಒಬ್ಬ ಶಾಸಕ, ಒಬ್ಬ ನೇರವಾಗಿ ಮಾತಾಡುವಂತ ವಿಧಾನಸೌಧದಲ್ಲಿ ಮಾತಾಡ್ತಕ್ಕಂಥ ಶಿವಲಿಂಗೇಗೌಡ್ರೆ, ಇವತ್ತು ಏನಕ್ಕೆ ನಿಮ್ಮ ಕ್ಷೇತ್ರದಲ್ಲಿ ಈ ಸಮಸ್ಯೆ ಆಗಿದೆ? ಏನಕ್ಕೋಸ್ಕರ ರೈತರಿಗೆ ಸಮಸ್ಯೆ ಕೊಡ್ತಾ ಇದ್ದೀರಿ? ನಾವೇನು ನಿಮ್ಗೆ ಅನ್ನ ಕೊಡ್ತಾ ಇಲ್ವೇನ್ರಿ? ನಾವಿಲ್ಲ ಅಂದ್ರೆ ಯೋಧ ಇಲ್ಲ ಅಂದ್ರೆ ಸರ್ಕಾರ ಇಲ್ಲ, ಈ ವಿಶ್ವನೇ ಇಲ್ಲ, ಪ್ರಪಂಚ ಇಲ್ಲ. ಜೊತೆಗೆ ರೈತ ಯೋಧ ಇಬ್ರು ಇಲ್ಲ ಅಂದ್ರೆ ಈ ವಿಶ್ವನೇ ಇಲ್ಲ. ಅದನ್ನು ತಿಳ್ಕೋಬೇಕು ದಯವಿಟ್ಟು ಶಿವಲಿಂಗೇಗೌಡ್ರೆ. ವಿಧಾನಸೌಧದಲ್ಲಿ ನೇರವಾಗಿ ಘಂಟಾಘೋಷವಾಗಿ ಮಾತಾಡ್ತಕ್ಕಂಥ ಶಿವಲಿಂಗೇಗೌಡರು ಒಂದು ಮಾತು ಕೇಳ್ತೀನಿ, ಏನಕ್ಕೆ ಈ ಕ್ಷೇತ್ರ ಸಮಸ್ಯೆಯನ್ನು ನೀವು ಆಲಿಸ್ತಾ ಇಲ್ಲ? ಏನಕ್ಕೆ ರೈತರಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಿ? ಈ ಅಧಿಕಾರಿಗಳಿಗೆ ಯಾಕೆ ಬುದ್ಧಿ ಹೇಳ್ತಾ ಇಲ್ಲ ನೀವು? ದಯವಿಟ್ಟು ಈ ಕ್ಷಣದಲ್ಲೇ ಈಗಳಿಗೆ ನಾವು ಮಂಡ್ಯದಿಂದ ಮಾಡ್ಬೇಕು, ಚಳವಳಿ ಮಾಡ್ಬೇಕಂತ ಏನಿಲ್ಲ. ಇಲ್ಲಿ ಮಂಡ್ಯದಿಂದ ಇಲ್ಲಿ ಒಂದು ಹಾಸನಕ್ಕೆ ಚಳವಳಿ ಮಾಡಬೇಕಂತ ಸಮಸ್ಯೆ ಇರಲಿಲ್ಲ. ನೀವು ನೇರವಾಗಿ ರೈತರಿಗೆ ಅವಕಾಶ ಮಾಡಿಕೊಟ್ಟು ರೈತರಿಗೆ ಒಳ್ಳೇದು ಮಾಡಿದ್ರೆ ಯಾವುದೇ ಕಾರಣ ಕೂಡ ಬರ್ಬೇಕಾದಿರಲಿಲ್ಲ. ದಯವಿಟ್ಟು ಈ ಅಧಿಕಾರಿಗಳಿಗೆ ಸರಿಯಾದ ಬುದ್ಧಿ ಹೇಳಿ ಈ ಕ್ಷಣದಲ್ಲಿ, ಈ ಗಂಟೆನಲ್ಲೇ TCನ ಅಳವಡಿಕೆ ಮಾಡ್ಕೊಳ್ಳಿ. ರೈತರು ಬೆಳೀಲಿ. ಅವರು ಪಾಪ ಅನ್ನ ನೀರು ಬಿಟ್ಟು ಬೆಳಿತಾರೆ, ಅನ್ನ ನೀರು ಬಿಟ್ಟು ಹಾಲು ಕರೀತಾರೆ, ಬೆಳೆ ಬೆಳೀತಾರೆ. ಅವ್ರಿಗೆ ನೀರಿಲ್ಲ ಅಂತಾರೆ, ಬೆಳೆ ಬೆಳೆದು ನಿಮ್ಗೆ ಎಲ್ಲಿ ಕೊಡ್ತಾರೆ ಆಹಾರನ? ದಯವಿಟ್ಟು ಶಿವಲಿಂಗೇಗೌಡರಿಗೆ ಒಂದು
ಇವತ್ತ ಚಳುವಳಿ ಇಟ್ಕೊಂಡಿದ್ದೀರ.
ಈ ಕಡೆ ನೋಡಿ.
ಇಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಮಸ್ಯೆ ಬಂದಾಗ ಎಲ್ಲ ನಾವೇ ಕೆಲಸ ಎಲ್ಲ ಮಾಡಿಕೊಡ್ತೀವಿ. ಎಲ್ಲ ಪ್ರತಿಯೊಂದು ಏನ್ ಎಸ್ಟಿಮೇಷನ್ ಆಗಿ ಎಲ್ಲ ಕೆಲಸಗಳು ಆಗಿರುತ್ತೆ, ಎಲ್ಲ ಕೆಲಸ ಎಲ್ಲ ಮುಗಿದು ಹೋಗಿರುತ್ತೆ. ನಮ್ದಲ್ಲಿ ದುಡ್ಡೆಲ್ಲ ಕಟ್ಸಿ ವರ್ಕರ್ ಆಗಿ ರಿಜಿಸ್ಟರ್ ಆಗಿ ಫೈಲು ಪ್ರತಿಯೊಂದು ಎಲ್ಲ ಕೆಲಸ ಮುಗಿದೋಗಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟೆಡ್ ಆಗಿ THC ಎಲ್ಲ ಕಂಪ್ಲೀಟೆಡ್ ಆಗಿ ವರ್ಕ್ ಎಲ್ಲ ಮುಗಿದೋಗಿರುತ್ತೆ. ಮುಗಿದೋಗಾದ್ಮೇಲೆ TC charge ಆಗೋ ಪ್ರೋಸೆಸ್ ಇರುತ್ತೆ. ಎಲ್ಲ ಮುಗಿದೋಗಿ ಇವಾಗ RR number ಆಗಿಲ್ಲ ಅಂತ ಹೇಳಿ ನಮ್ಮ ರಾಜ್ಯ ಕೃಷ್ಣೇಗೌಡರು ಹೇಳ್ತಾ ಇದ್ದಾರೆ. ಅದಕ್ಕೆ ಸರಿಪಡಿಸಿಕೊಡೋಣ, ನಮ್ದು ಸಂಘ ಅಂತ ಇದೆ, ಗುತ್ತಿಗೆದಾರ ಸಂಘ ಅಂತ ಇದೆ, ಅದಕ್ಕೆ ಲೆಟರ್ ಕೊಟ್ರೆ ನಾವು ಏನ್ ಅದಕ್ಕೆ ಸಂಬಂಧಪಟ್ಟಂಗೆ ಅದ ನೋಡಿ ಅವ್ರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ತೀವಿ. ಪ್ರತಿಯೊಂದು ಉಮೇಶ್ ಅವರು ನಮ್ಗೆ ಹೇಳಿದ್ದಾರೆ, ತಗೊಬನ್ನಿ, ಪ್ರತಿಯೊಂದು ಎಲ್ಲ ಹತ್ರ ದಾಖಲಾತಿ ಇದೆ.
ಯಾವಾಗ ಮಾಡ್ತೀರಪ್ಪ?
ಕೊಡಿ ಕೊಡಿ ನಾವು ಇವರು ದಾಖಲಾತಿ ಸರ್, ಒಂದ್ ನಿಮಿಷ ದಾಖಲಾತಿ ಅಲ್ಲ, RR number department ಕೊಡ್ತಾರೆ, ಅದು ಫೈಲ್ ಕಳೆದೋಗಿದೆ, ಓಕೆ ಕಳೆದೋಗಿದೆ ಅಂತ ಇದೆ, ಇದಕ್ಕೆ ಕಟ್ಟಿರೋ
ಯಾವಾಗ ಮಾಡ್ತೀರಿ ಹೇಳೋದು ಫಸ್ಟ್, ಯಾವಾಗ ಮಾಡ್ತೀರಿ ಅನ್ನೋದು ಹೇಳಿ ಮೊದ್ಲೇ.
ಸಾಹೇಬ್ರೆ, ಎಷ್ಟು 2021ನೇ ಇಸ್ವಿಲಿ ರೈತರು ದುಡ್ಡು ಕಟ್ಟಿರೋದು, ಆ ದುಡ್ಡು ಎಲ್ಲೋಯ್ತು, ಫೈಲ್ ಎಲ್ಲೋಯ್ತು? ಇಷ್ಟು ವರ್ಷ ಬೇಕಾ? ಒಬ್ಬ ಲೈನ್ ಮ್ಯಾನ್ ಹೋಗಿ ಅವ್ನ ಸೈಟ್ ಅಲ್ಲಿ ಸತ್ತಂದ್ರೆ ಯಾರು ಹೊಣೆ ಅದಕ್ಕೆ? ಯಾರು ಹೊಣೆ ಆಗ್ತಾರೆ ಅದಕ್ಕೆ? ರೈತ ಮನೆ ಮಠ ಮಾಡ್ಕೊಂಡು ಬೀದಿ ಪಾಲಾಗಬೇಕನ್ರಿ ರೈತರು.
ಅವರು ವರ್ಕ್ ಆರ್ಡರ್ ಆಗಿದೆ 20039 ಅಮೌಂಟ್ ಕಟ್ಟಿರೋ ರಸೀದಿ ಇದೆ, ಪ್ಲಸ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಆಗಿ TC charge ಆಗಿದೆ. ಯಾವುದೇ ಅಧಿಕಾರಿಗಳಿಗೆ ತಿಳಿದಂಗೆ ಯಾವುದೇ TC charge ಆಗಿರಲ್ಲ. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ TAQC ಆಗಿ ಚಾರ್ಜ್ ಆಗಿದೆ. ಪ್ಲಸ್ ಮತ್ತೆ ಸಿದ್ದರಾಮಯ್ಯ ಸಿದ್ದಪ್ಪ ಅವ್ರದ್ದು ವರ್ಕ್ ಆರ್ಡರ್ ಬುಕ್ ಅಲ್ಲಿ ಇದು ಇದೆ, ವರ್ಕ್ ಆರ್ಡರ್ ಬುಕ್ ಅಲ್ಲಿ ಎಲ್ಲ ಎಂಟ್ರಿ ಆಗಿದೆ.
ಸರ್, TC number ಯಾಕೆ ಕೊಟ್ಟಿಲ್ಲ?
ಯಾವ್ದು?
ಅದಕ್ಕೆ TC number ಇಲ್ವಾ?
ಅದೇ ಸರ್, ವರ್ಕ್ ಆರ್ಡರ್ ಆಗಿದೆ, ನಂಬರ್ ಫೈಲ್ ಮಿಸ್ ಆಗಿದೆ, ಇಲ್ಲೇ ಯಾವ್ದು ಆಗಿಲ್ಲ. ಸಬ್ ವರ್ಕ್ ಆರ್ಡರ್ ಹಾಕ್ಬೇಕಿತ್ತ ಫೈಲ್ ಮಿಸ್ ಆಗಿದೆ, ಅದ ಸರಿಪಡಿಸ್ಕೊಡ್ತೀವಿ ಸರ್. ಹೌದಾ? ಸಬ್ ವರ್ಕ್ ಆರ್ಡರ್ ಹಾಕೋದು ಡಿಪಾರ್ಟ್ಮೆಂಟ್ ಅಲ್ಲಿ, ಸರಿನಾ? ಫೈಲ್ ಮಿಸ್ಯೂಸ್ ಆಗಿದೆ.
ನನಗೆ 7 ವರ್ಷದಿಂದ ಓಡ್ತಾ ಇತ್ತು ಸರ್, 7 ವರ್ಷದಿಂದ ಓಡ್ತಾ ಇತ್ತು.
ಸರ್, ಇವ್ರ ವಿಷಯ ಹೇಳ್ಬಿಡ್ತೀನಿ. ಇದ್ದಿದ್ದು ನಮಗೆಲ್ಲ ಪೂರ್ತಿ ಗೊತ್ತಿದೆ, ಅದು ತನಿಖೆ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ ಸರ್. ಇವ್ರದ್ದು ಸರ್ವೆ ನಂಬರು ಎಷ್ಟು?
ಕಟ್ಸಿ ನನಗೆ ಗೊತ್ತು, ಬೇರೆ ಇಶ್ಯೂ ಇದೆ.
ಅವರು ಬಂದಿದ್ದಾರೆ, ಅವರು 25 KV ಮೇಲೆ ಬಂದಿದ್ದಾರೆ.
ಜನರಲ್ ಆಗಿ ಹೇಳಿದ್ದು.
ನಾನೇ ಹೋಗಿದ್ದೀನಿ 2 ಸಲ.
ಅವ್ರ ಒಬ್ಬರದ್ದು ಒಂದು ಪರ್ಟಿಕ್ಯುಲರ್.
16/2 ಸರ್ವೆ ನಂಬರ್ಲಿ RR number ಆಗಿದೆ. ಯಾವಾಗ? 1977ರಲ್ಲಿ RR number ಆಗಿದೆ. ಈ ನಂಬರ್ಗೆ ಅದು ಏನು ಕರೆಂಟ್ ಬೇಕೋ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಇದು 100 KV ಮೇಲೆ ಇದೆ.
TCಗಳು ಹೋಗಿದ್ದು. ಆದ್ದರಿಂದ ಈಗ ನಮ್ಮ ಸಾಹೇಬರು ಏನು ಹೇಳಿದ್ದಾರೆ, ನಮ್ಮ ಮಂಜುನಾಥ್ ಸಾಹೇಬರು ಕೆ ಜೆಸ್ಕಾಮ್ ಅವರು ನಾವು ಮನವಿ ಮಾಡಿದ್ದ ತಕ್ಷಣಕ್ಕೆ ನಾಳೆ ಮೀಟರ್ ನಂಬರ್ ಇದು TC ನಂಬರ್ನನ್ನು ಕೊಡ್ತೀನಿ ಅಂತ ಹೇಳಿ, RR ನಂಬರನ್ನು ಕೊಡ್ತೀವಿ ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಆಮೇಲೆ TC ಸುಟ್ಟೋಗಿದೆ, ನಾಳೆ ಸಾಯಂಕಾಲ TC ಕೊಡ್ತೀವಿ ಅಂತ ಹೇಳಿ ರೈತರ ಪರವಾಗಿ ನಿಂತ್ಕೊಂಡು ಮಾತನಾಡಿ ರೈತರಿಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ಅವರಿಗೆ ಒಳ್ಳೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಹೋರಾಟದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದಿಂದ ನಮ್ಮ ಇಂಗ್ಲಗುಪ್ಪೆ ಕೃಷ್ಣೇಗೌಡರು, ನಮ್ಮ ಹೋರಾಟದ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ರೈತರ ಪರವಾಗಿ ನಿಂತ್ಕೊಂಡು ನಮ್ಮ ಅರಸೀಕೆರೆಯಲ್ಲಿ ಮಂಡ್ಯ ಆಗಲಿ, ಅರಸೀಕೆರೆ ಆಗಲಿ, ಚಿಕ್ಕಮಗಳೂರು ಆಗಲಿ, ಬೆಳಗಾಂ ಆಗಲಿ, ಎಲ್ಲರೂ ಬಂದು ನಮ್ಮ ಬೀರಪ್ಪಜ್ಜಾರು ಚಾಮರಾಜನಗರ ಜಿಲ್ಲೆಯವರು ಬಂದು ಇವತ್ತು ನಮ್ಮ ಅರಸೀಕೆರೆ ತಾಲೂಕಿಗೆ ರೈತರ ಪರವಾಗಿ ಹೋರಾಟಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಚಾಮರಾಜನಗರ ಜಿಲ್ಲೆ,
ಜೈ ಜ.
ಇವತ್ತು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಚೆಸ್ಕಾಂ ಆಫೀಸ್ಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈಗಾಗಲೇ ರೈತರಿಗೆ 2 RR ನಂಬರ್ನ ಸ್ಥಳದಲ್ಲೇ ಅಧಿಕಾರಿಗಳು ನೀಡಿದ್ದಾರೆ. ಇನ್ನು 3 RR ನಂಬರ್ನ ನಾಳೆ ಈವ್ನಿಂಗ್ ಒಳಗಡೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆ ಭರವಸೆ ನಂತರ ಇವತ್ತು ಹೋರಾಟವನ್ನು ಕೈಬಿಟ್ಟು ಇನ್ನು ಹಲವಾರು ನಮ್ಮ ರೈತಾಪಿ ವರ್ಗದ TC ಸಮಸ್ಯೆ ಇರ್ಬೋದು, ಲೈನ್ ಸಮಸ್ಯೆ ಇರ್ಬೋದು, ರೋಡಿನ ಸಮಸ್ಯೆ ಇರ್ಬೋದು, ಯಾವುದೇ ಥರದ್ದು ಮೂಲಭೂತ ಸೌಕರ್ಯ ತೊಂದರೆ ಬಗ್ಗೆ ಇನ್ನು ಮುಂದಿನ ದಿನದಲ್ಲಿ ಹಾಸನ ಐಬಿನಲ್ಲಿ ಕೆಲವೇ ದಿನದಲ್ಲಿ ಒಂದು ವಾರ 10 ದಿನದಲ್ಲಿ ಮೀಟಿಂಗ್ ಕರೆದು ಇಡೀ ಜಿಲ್ಲೆಯಾದ್ಯಂತ ಏನು 7 ತಾಲೂಕಿನ ಅಧ್ಯಕ್ಷರುಗಳು ಒಡಗೂಡಿ ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಮಹಿಳಾಧ್ಯಕ್ಷರು ಜೊತೆಗೂಡಿ ಇವತ್ತೇನು ಹಾಸನ ಜಿಲ್ಲೆಯ ಅನೇಕ ರೈತರ ಸಮಸ್ಯೆಗೆ ಈ ಸರ್ಕಾರ ಗಮನಕ್ಕೆ ತರುವಂಗೆ ಈ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ KN ರಾಜಣ್ಣವ್ರ ಗಮನಕ್ಕೆ ತಂದು ಈ ರಾಜಣ್ಣವರು ಮತ್ತು DC ಅವರು ಜೊತೆಗೂಡಿ ಒಂದು ಈ ಜಿಲ್ಲೆಯ ರೈತರನ್ನ ಸಭೆ ಕರಿಬೇಕು ಅಂತೇಳಿ ನಾವು ಒಂದು ಪ್ರೆಸ್ ಮೀಟನ್ನು ಮಾಡ್ತೇವೆ. ಆ ಪ್ರೆಸ್ ಮೀಟ್ ನಂತರ ಜಿಲ್ಲೆಯ ರೈತರಿಗೆ ಇವತ್ತೇನು ಈ ಉಸ್ತುವಾರಿ ಸಚಿವರು KN ರಾಜಣ್ಣವರು ಕೂಡಲೇ ಸ್ಪಂದಿಸಿ ರೈತರನ್ನ ಗಮನಕ್ಕೆ ತುರ್ತು ಸಭೆಯನ್ನು ಕರೆದು ಸರ್ಕಾರ ಗಮನಕ್ಕೆ ತಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಏನೇನು ಆಗ್ತಾ ಇಲ್ಲ ಕೂಡಲೇ ಸರಿಪಡಿಸಬೇಕು. ಜೊತೆಗೆ ಇದು ಹೆಚ್ಚಾಗಿ ಈ ಜಿಲ್ಲೆಯ ಜನತೆಗೆ ಕರೆಂಟ್ ಒಂದು ಭಾರಿ ಅಭಾವ ಆಗಿದೆ. ಯಾಕೆಂದರೆ ಈ ಭಾಗದಿಂದ ನಮ್ಮ ಮಂಡ್ಯ ಜಿಲ್ಲೆವರೆಗೂ ಹೇಮಾವತಿ ನೀರನ್ನು ಕೊಡ್ತಾರೆ. ಈ ಜಿಲ್ಲೆ ಜನತೆಗೆ ನಾವು ಚಿರಋಣಿಯಾಗಿರ್ತೀವಿ. ಮಂಡ್ಯ ಜಿಲ್ಲೆ ಜನತೆ ಇಂಥ ಒಂದು ರೈತರಿಗೆ, ಇಂಥ ಒಂದು ಈ ಭಾಗದ ರೈತರಿಗೆ ಈ ದೇಶದ ಈ ಹೆಮ್ಮೆಯ ಈ ಮಣ್ಣಿನಲ್ಲಿ ಹುಟ್ಟಿದಂಥ ಈ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳು ಆದಂಥ ಈ ಜಿಲ್ಲೆ ರೈತರ ಮಗ ಈ ದೇಶದ ಪ್ರಧಾನಿ ಆಗಿರೋದು ನಮಗೆಲ್ಲ ತುಂಬ ಹೆಮ್ಮೆಯಾಗಿದೆ. ಈ ಕೂಡಲೇ ರಾಜಣ್ಣವರು ಈ ಸರ್ಕಾರ ಗಮನಕ್ಕೆ ತಂದು ಈ ರೈತರಿಗೆ ಏನು ಈಗ 25 kV ಇರುವಂಥ TCಗಳಿಗೆ 3 ಲೈನ್ 3 ಮೋಟ್ರು 4 ಮೋಟ್ರು ಹಾಕಿರುವಂಥದ್ದು ಸುಟ್ಟೋಗಿ ಅಭಾವವಂಥದ್ದು ತಮಗೆಲ್ಲ ಗೊತ್ತಿದೆ. ಅವ್ರಿಗೆ ಕೂಡಲೇ ಎಕ್ಸ್ಟ್ರಾ ಯಾರ್ಯಾರು ಸಮಸ್ಯೆ ಇದೆ ರೈತರುಗಳಿಗೆ ಹೆಚ್ಚಿನ TCಗಳನ್ನ ಒದಗಿಸ್ಕೋಬೇಕು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಅವ್ರ ಬಗ್ಗೆ ನಮಗೆ ಗೌರವ ಇದೆ. ರಾಜಣ್ಣವ್ರಿಗೆ ನಾನೇ ಇವತ್ತು ಕೂಡ ಸಂಜೆ ಹೋಗ್ಬೇಕಾದ್ರೆ ಆನ್ the way ಜರ್ನಿಲಿ ಮಾತಾಡ್ತೀನಿ ಮಂತ್ರಿಗಳಿಗೆ. ಕೂಡಲೇ ಈ ಜಿಲ್ಲೆ ರೈತರನ್ನ ಕರೆದು ಸಭೆ ಕರೆದು ರೈತರ ಅಹವಾಲುಗಳನ್ನ ಸ್ವೀಕರಿಸ್ಬೇಕಂತ ಈ ಜಿಲ್ಲಾ ನಿಮ್ಮ ಮುಖಾಂತರ ಈ ಪತ್ರಿಕೆ ಮತ್ತು ಮಾಧ್ಯಮ ಸ್ನೇಹಿತರ ಮುಖಾಂತರ ಕೇಳ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಇಂಗಲ್ ಗುಪ್ಪೆ ಕೃಷ್ಣೇಗೌಡ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ.
ತಾಲೂಕಲ್ಲಿ ತುಂಬ ಸಮಸ್ಯೆಗಳು ಕಂಡು ಬಂದಿದೆ. ಎಲ್ಲ ಅಧಿಕಾರಿಗಳು ರೈತ ಸಂಘಟನೆಗಳು ಬಂದಾಗಲೇ ಎಚ್ಚೆತ್ಕೊಳ್ತಾ ಇದ್ದಾರೆ ಕೆಲಸಗಳನ್ನ. ಈಗ ಏನೋ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಂಗೆ ಅವಾಗ ಅವ್ರ ಕೆಲಸಗಳು ಶುರು ಮಾಡ್ತಾರೆ ಹೊರತು ಅದಕ್ಕಿಂತ ಮುಂಚೆ ಯಾರೂ ಸರಿಯಾಗಿ ಕ್ರಮ ತಗೊಳ್ತಾ ಇಲ್ಲ. ಅಥವಾ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆ ಅಧಿಕಾರಿಗಳಲ್ದಲೇ MLAರು ಸಹ ಯಾವುದೂ ಥರ ಕೆಲಸ ಮಾಡ್ತಾ ಇಲ್ಲ ತಾಲೂಕುಗಳಲ್ಲಿ. ಬರೀ ಅವ್ರದ್ದು ಏನಿದೆ ಎಲ್ಲೋ ಒಂದು ಕಡೆ ಮಾತ್ರ ಕೆಲಸ ಮಾಡ್ತಾರೆ ಹೊರತು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಎಲ್ಲ ಗ್ರಾಮಗಳ ಎಲೆಕ್ಷನ್ ಟೈಮಲ್ಲಿ ವೋಟ್ ಕೇಳಲಿಕ್ಕೆ ಹೋಗ್ತಾರೆ. ಅವಾಗ ಹೋಗೋಕ್ಕೆ ಎಲ್ಲ ಗ್ರಾಮಗಳು ಗೊತ್ತಿರುತ್ತೆ, ಹೋಬಳಿಗಳು ಗೊತ್ತಿರುತ್ತೆ. ಸಮಸ್ಯೆ ಅಂತ ಬಂದಾಗ ಯಾರು ಎಲ್ಲೂ ಹೋಗ್ತಾ ಇಲ್ಲ, ಏನೂ ಇಲ್ಲ. ಅವರಾಯ್ತು, ಅವ್ರ ಬೆಂಗಳೂರು ಕಚೇರಿಗಳಾಯಿತು, ಬರೀ ಅಲ್ಲಿ ಇಲ್ಲಿ ಎಲ್ಲ ಗೌರ್ಮೆಂಟ್ ಏನಿದೆ ಈಗ ಅಧಿಕ ರಾಜಕಾರಣಿಗಳ್ದು ಏನು ಕೆಲಸ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್. ನಾವೇನು ಹೇಳೋ ಅಂಥದ್ದು ಇಲ್ಲ ಇಲ್ಲಿ. ಈಗ ಅಧಿಕಾರಿಗಳ ಗಮನಕ್ಕೆ ನಾನು ಹೇಳೋದು ಇಷ್ಟೇನೆ, ನಾವು ಬರೋಕ್ಕೂ ಮುಂಚೆನೆ ನಿಮ್ಮ ಕೆಲಸ ಏನಿದೆ ದಯವಿಟ್ಟು ಆ ಕೆಲಸನ ಪಾಲಿಸಿ ಅಷ್ಟೇ.
Super stroke.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.